ಮತ್ತು ನಾವು ಅಲ್ಲಿನೇ ಇಟ್ಕೊಂಡು, ಅಲ್ಲಿನೇ 2Aದಾಗೆಲ್ಲ ಆ ಸಮುದಾಯಗಳು ಉಟ್ಕೊಂಡು ಅವ್ರನ್ನ ಲಿಂಗಾಯತರಂತ ಪರಿಗಣಿಸಿ ಆ ಲಿಂಗಾಯತ ಅದರಲ್ಲಿ ಇದು ಮಾಡಿ ನಮಗೆ ಬಂದಿರುವಂಥದ್ದು ಈಗ ಎಷ್ಟು ನಮ್ಮ ಜನಸಂಖ್ಯೆ ಅಂತೇಳಿ ಜನಸಂಖ್ಯೆ ಅಂದರೆ ಅವಾಗ ಅವೆಲ್ಲನೂ ಕೌಂಟ್ ಆಗಿರೋ ಸುಮಾರು 35-40 ಲಕ್ಷ ಜಾಸ್ತಿ ಆಗ್ತದೆ. 25 ಆಗ್ಬೋದು, 35 ಆಗ್ಬೋದು, 40 ಆಗ್ಬೋದು. ಹೀಗಾಗಿ 1 ಕೋಟಿಗಿಂತ ಜಾಸ್ತಿ ಲಿಂಗಾಯತ ಹೋಗ್ತದೆ.
ಸರ್,
ಸರ್,
ಇದನ್ನು ತನ್ಮೆ ತೋರ್ಸೋಕ್ಕೆ ಕಾರಣ ನಾವು ಇದ್ದೀವಿ,
ಈಗ ಕಡಿಮೆ ತೋರಿಸು
ಇದೇ ಕಾರಣ.
ನಾವು ಕಾರಣ ಇದ್ದೀವಿ. ನಾವು 2A ಮೀಸಲಾತಿ ಹಿಂದೂ ಲಿಂಗಾಯತದ ಬರ್ಷಿ ನಮಗೆ ಮೀಸಲಾತಿ ಸಿಗಲ್ಲ, ಹಿಂದೂ ಗಾಣಿಗರ ಬರ್ಷಿ ನಮ್ಗೆ ಮೀಸಲಾತಿ ಸಿಗ್ತದೆ, ಹಿಂದೂ ಸಾಧು ಅಂತ ಬರ್ಷಿ ಸಿಗ್ತದೆ, ಹಿಂದೂ ಲಿಂಗಾಯತ ಸಾಧು ಅಂತ ಬರ್ಷಿ ಸಿಕ್ಕಲ್ಲ. ಏನ್ರಿ, ಹಿಂದೂ ಬಣಜಿಗರ ಅಂತ ಬರೆದ್ರೆ ಸಿಗಲ್ಲ, ನಮಗೆ ಮೀಸಲಾತಿ ಸಿಗ್ತದೆ. ಹಿಂದೂ ಲಿಂಗಾಯತ್ ಬಣಜಿಗರ ಅಂತ ಬರೆದು ಸಿಕ್ಕಲ್ಲ. ಲಿಂಗಾಯತ ಪದ ಉಪಯೋಗಿಸಿದ್ರೆ ಅದು ಆ ಮೀಸಲಾತಿ 2A ಸಿಕ್ಕಲ್ಲ. ಹಿಂದ ಲಿಂಗಾಯತ ರೆಡ್ಡಿ ಅಂತ ಬರ್ಸಿದ್ರೆ ಅವ್ರಿಗೆ 3A ಮೀಸಲಾತಿ ಸಿಕ್ಕಲ್ಲ. ಇಲ್ಲೇ ಇದ್ದಾರೆ ನೋಡಿ ವಕೀಲರಲ್ಲೇ, ಅವ್ರು ಲಿಂಗಾಯತ ರೆಡ್ಡಿ ಅವರು, ಅವ್ರ ಪರಿಸ್ಥಿತಿ ಹಿಂಗಿದೆ. ಸೊ ಹೀಗಾಗಿ ಇದೆಲ್ಲನೂ ಕೂಡ ಐದರ್ ನಾವು ಅವ್ರನ್ನ 3Bದಾಗ ತರಬೇಕು. 3Bದಾಗ ಬರ್ಲಿಕ್ಕೆ ಆ ಸಮುದಾಯಗಳು ಬಹುತೇಕ ನನ್ನ ಪ್ರಕಾರ ಒಪ್ಪಲಿಕ್ಕಿಲ್ಲ, ಒಪ್ಪೋದಿಲ್ಲ ನನ್ನ ಪ್ರಕಾರ. ಅವ್ರು ಅಲ್ಲಿನೇ ಅವ್ರನ್ನ ಕೌಂಟ್ ಮಾಡುವಂಥದ್ದು ಆಗಬೇಕು. ಕೌಂಟ್ ಮಾಡಿದರೆ ನಮಗೆಷ್ಟೇ ನಮ್ಮ ಜನಸಂಖ್ಯೆ ಏನಾದಾಗ ನಮ್ಮ ಪೊಲಿಟಿಕಲ್ ಸ್ಟ್ರೆಂತಿಗೂ ಬೇಕಾಗ್ತದೆ. ಇದರಲ್ಲೇನು ಮುಚ್ಚಿ ಮರೆಯಲ್ಲ, ಎಲ್ಲರೂ ಮಾಡ್ತಾರೆ. ಬೇರೆಯವ್ರಿಗೆ ಇದಕ್ಕೆ ನಾವು ಗೌರವಿಸೋಣ, ಅವ್ರದಕ್ಕೆ ನಮ್ಮದೇನೋ ಆಪ್ಷನ್ ಇಲ್ಲ. ನಮ್ಮದು ಇವತ್ತು ದಿವಸ ಜನಸಂಖ್ಯೆ ಏನಿದೆಲ್ಲ ಇದು ಮೋರ್ ದೆನ್ 1 ಕ್ರೋರ್ ದಾಟ್ತದೆ. 1 ಕ್ರೋರ್ 10 ಲಕ್ಷ ಆಗ್ಬೋದು, 20 ಲಕ್ಷ ಆಗ್ಬೋದು, ಜಾಸ್ತಿನೇ ಆಗ್ಬೋದು. ನಾನು ಹೇಳಿದ್ರೆ ಯಾಕೆ ಅನ್ನೋದು ನಿಮ್ಗೆ ಹೇಳಿದ್ದೀನಿ. ಈಗ ಇದನ್ನೆಲ್ಲರೂ ಚರ್ಚೆ ಮಾಡ್ತೀವಿ. ಇದಕ್ಕೇನಾದ್ರು ಪರ್ಯಾಯ ಮಾರ್ಗ ಇದೆಯಾ? ಒಟ್ಟನ್ನು ಒಂದೇ ಹೆಡ್ನಾಗ ತರಬೇಕು ಅನ್ನೋದು ಅದಕ್ಕೆ ಕಷ್ಟ ಇದೆ. ಯಾಕಂದ್ರೆ ಆ ಸಮುದಾಯಗಳು ಒಪ್ಪಲಿಕ್ಕಿಲ್ಲ, 2Aದಾಗಿದ್ದ ಸಮುದಾಯಗಳು ಅವ್ರು ಒಪ್ಪಲಿಕ್ಕಿಲ್ಲ. ಸೊ ಇದೆಲ್ಲ ಸಮಸ್ಯೆಗಳು, ಇದನ್ನು ಹೆಂಗೆ ಬಗೆಹರಿಸಬೇಕು, ಏನಾದರೂ ಉಪಾಯಗಳದಾವ ಅಂಥೇಳಿ. ಆದರೆ ಇಷ್ಟೇ, ಯಾವುದೇ ಸಂಘರ್ಷಗಳಿಲ್ಲ, ಎಲ್ಲರೂ ಕೂಡಿಸಿ ನಮ್ಮ ಲಿಂಗಾಯತ ಇದಕ್ಕೆ ಪ್ರಶ್ನೆ ಬಂದಾಗ ನಾವು ಕೂಡ್ಕೊಂಡು ಚರ್ಚೆ ಮಾಡಿ ಇದನ್ನು ಒಂದು ತರ್ತೀವಿ. ಒಟ್ಟಾರೆ ಇಷ್ಟೇ ಹೇಳಕ್ಕೆ ಬಯಸ್ತೇನೆ, ನಮ್ಮ ಜನಸಂಖ್ಯೆ 75 ಲಕ್ಷ ಅಲ್ಲ, ನಮ್ಮ ಜನಸಂಖ್ಯೆ 1 ಕೋಟಿಗಿಂತ ಜಾಸ್ತಿ ಇದೆ. ಯಾಕಿದೆ ಅನ್ನೋದು ನಿಮ್ಗೆ ಹೇಳಿದ್ದೀನಿ. ಇದನ್ನು ನಾನು ಸಂಪುಟ ಸಭೆಯಲ್ಲಿ ಕೂಡ ಹೇಳ್ತೀನಿ.
ಸರ್, ಈಗ
ಸರ್, ಬಿಜೆಪಿ
ಈಗ ಮಾತಾಡೋದು ಬಾ ತಪ್ಪಾಗುತ್ತೆ, ನಾನು ನೋಡಿಲ್ಲ, ಏನ ಒಳಗಡೆ ಏನಿದೆ ನನಗೆ ಗೊತ್ತಿಲ್ಲ. ಏನ್ರಿ, ಸ್ವಲ್ಪ ಸ್ವಲ್ಪ ನಿಮ್ಮ ಅದರ ಮಾಧ್ಯಮದಲ್ಲಿ ಬಂದಿದ್ದು, ಪತ್ರಿಕೆಯಲ್ಲಿ ಬಂದಿದ್ದು ನೋಡಿದ್ದೀವಿ. ಅದು ಎಷ್ಟರ ಮಟ್ಟಿಗೆ ಸತ್ಯ ಅದ
ಅಂದ್ರೆ ಈಗ ಲಿಂಗಾಯತರ ಜಾತಿ ಗಣತಿ ಪ್ರಕಾರ ಕಡಿಮೆ ಇದೆ, ಆಮೇಲೆ ಒಕ್ಕಲಿಗರದ್ದು ಕಡಿಮೆ ಇದೆ.
ನೋಡಿ, ಅದನ್ನು ಹೇಳ್ತೀನಿ. ಈಗ ಲಿಂಗಾಯತರು ನೋಡಿ, ಅದು ಅದು ಹಾಗೆ ಕಡಿಮೆ ಅಂತಾರೆ. ಈಗ ಲಿಂಗಾಯತರಲ್ಲಿ ಇವತ್ತು ದಿವಸ ವಿಶೇಷವಾಗಿ ಏನಾಗಿದೆ, ಭಾಳಷ್ಟು ಸಮುದಾಯಗಳು ಅವು ನಮೂದನೆ ಮಾಡೋತ್ತಿಗೆ ಕಾಸ್ಟ್ ಮಾಡುವಲ್ಲಿ ಮೀಸಲಾತಿ ಸಲುವಾಗಿ 2A ಮತ್ತು ಸಲುವಾಗಿ ಅವ್ರೇನು ಮಾಡ್ತಾರೆ, ಹಿಂದೂ ಗಾಣಿಗ, ಹಿಂದೂ ಬಣಿಜಿಗ, ಹಿಂದೂ ಸಾಧರು ಅಂತ ಬರ್ಸಿರ್ತಾರೆ. ಆ ಜನಸಂಖ್ಯೆಯಲ್ಲಿ ಇವತ್ತು ದಿವಸ ಅದರಿಂದ ಕಡಿಮೆ ಆಗ್ತದೆ. ಅದನ್ನೆಲ್ಲ ಹಿಡ್ಕೊಂಡ್ರೆ ಇವತ್ತು ದಿವಸ ಲಿಂಗಾಯತರ ಪಾಪ್ಯುಲೇಷನು 1 ಕೋಟಿಗಿಂತ ಮೇಲೆ ಹೋಗ್ತದೆ.
ಮೇಲೆ
ಸೊ ಈ 3, 4, 5 ಸಮುದಾಯಗಳು ಅವಕ್ಕೆ ಪರ್ಯಾಯ ಈಗ ಇದು ಆಗೋದ್ರಿಂದ ಈಗ ಅವ್ರನ್ನ 3Bದಾಗ ಸೇರಿಸ್ಬೇಕಾ ಅಥವಾ ಅವ್ರನ್ನ ಅಲ್ಲಿ 2Aದಾಗ ಮುಂದುವರ್ಸ್ಕೊಂಡ್ರು ಕೂಡ ಕೌಂಟ್ನಲ್ಲಿ ತರಬೇಕಾ? ಹೆಡ್ ಕೌಂಟ್ನ ನಮಗೇನಾಗಿದೆ ಈಗ ಮೀಸಲಾತಿಯವರು ಎಲ್ಲೇ ತಗೊಳ್ಳಿ, ಹೆಡ್ ಕೌಂಟ್ನಲ್ಲಿ ಬರಬೇಕು ಎಲ್ಲರೂ ಕೂಡ. ಅಂದರೆ ಕನಿಷ್ಠ ಪಕ್ಷ ನಾನು ಹೇಳಿದ್ದಲ್ಲ, ಈಗ ಕೆಲವೊಂದು 2Aದಲ್ಲಿದ್ದಾವೆ. ಹಿಂದೂ ಗಾಣಿಗ, ಹಿಂದೂ ಬಡಜಿಗರು, ಹಿಂದೂ ಸಾದರು, ಕುಂಬಾರ, ಅದು ಹಿಂಗೆ ಮಾಲಿಗಾರ, ಹಿಂಗೆಲ್ಲನೂ ಕೂಡ ಇದ್ದಾವೆ. ಅವರೆಲ್ಲ 2Aದಲ್ಲಿದ್ದಾರೆ. ಆ 2Aದಲ್ಲಿದ್ದ ಅವರು ಲಿಂಗಾಯತ ವೀರಶೈವ ಅಥವಾ ವೀರಶೈವ ಲಿಂಗಾಯತ ಯಾವುದು ಕೂಡ ಬರ್ಸಿಲ್ಲ, ಲಿಂಗಾಯತ ಅಂತ ಬರ್ಸಿಲ್ಲ. ಅವರೆಲ್ಲರೂ ಬರ್ಸಲ್ಲ, ಹಿಂದೂ ಗಾಣಿಗರು ಹಿಂದೂ ಸಾದರು ಅಂತ ಬರ್ಸಿದ್ರಿಂದ ಅವರೆಲ್ಲನೂ 2Aದಾಗ ಉಳಿತಾರೆ. ಆ ಜನಸಂಖ್ಯೆ ನೀವು ತಗೊಂಡ್ರೆ ಅದೊಂದು ಜನಸಂಖ್ಯೆ ಅದೇ ಒಂದು 25 ಲಕ್ಷ ಆಗುತ್ತಾ. ಸೊ ಹೀಗಾಗಿ ಲಿಂಗಾಯತ ಜನಸಂಖ್ಯೆ ಒಂದು ಸಹ 1 ಕೋಟಿಗಿಂತ ಜಾಸ್ತಿ ಇದೆ. ಈಗ ನಮ್ಮ ಮುಂದಿರುವಂಥ ಸಮಸ್ಯೆಗಳು ಅದನ್ನು ಅಧ್ಯಯನ ಮಾಡಿದ್ಮೇಲೆ ನಾವು ತಿಳ್ಕೊತೀವಿ. ಅದೆಲ್ಲವನ್ನು ಕೂಡಿಸಿ ಇವತ್ತೊಂದು ಸಹ ಏನು ಅವ್ರನ್ನ ಅಲ್ಲೇ ಇಟ್ಕೊಂಡು ಕೌಂಟ್ ಮಾಡುವಂಥದ್ದು ಒಂದು ಭಾಗ, ಅವ್ರಿಗೆ ಅದನ್ನು ಮಾಡುವಂಥದ್ದು. ಅವ್ರು ಲಿಂಗಾಯತ ಉಪಪಂಗಡಗಳು, ಅದು ಅರ್ಧ ಪರ್ಷನು ಕೂಡ ಬೇರೆ ಗಾಣಿಗರು ಇದ್ದಾರೆ, ನಾನ್ ಲಿಂಗಾಯತ್ ಗಾಣಿಗರಿದ್ದಾರೆ, ನಾನ್ ಲಿಂಗಾಯತ್ ಸಾಧುರಿದ್ದಾರೆ. ಅವ್ರು ಏನೋ ಒಂದು ವ್ಯವಸ್ಥೆಯನ್ನು ಮಾಡಬೇಕಾಗ್ತದೆ. ಅದನ್ನು ನಾನು ಕ್ಯಾಬಿನೆಟ್ನಲ್ಲಿ ಮಾತಾಡ್ತೇನೆ.
ಅಧ್ಯಯನ ಮಾಡಿ
ಮಾತಾಡಿ ಒಟ್ಟಾರೆ ಇವತ್ತು ಲಿಂಗಾಯತ ಜನಸಂಖ್ಯೆ ಯಾಕೆ ಕಡಿಮೆ ಆಗಿದೆ ಅಂದರೆ ಅದು ಯಾರ್ದೂ ತಪ್ಪಲ್ಲ, ಕಾಂತರಾಜ್ ಅವ್ರು ತಪ್ಪಲ್ಲ, ಯಾವುದೂ ತಪ್ಪಲ್ಲ. ನಾವು 2A ಮೀಸಲಾತಿಗಾಗಿ ಮತ್ತು ರೆಡ್ಡಿ ಕಮ್ಯುನಿಟಿಗೆ ತಗೊಳ್ಳಿ, ಲಿಂಗಾಯತ ರೆಡ್ಡಿಗಳು ಹಿಂದೂ ರೆಡ್ಡಿ ಅಂತ ಬರ್ಸಿರ್ತಾರೆ, 3A ಹೋಗಿರ್ತಾರೆ ಅವ್ರನ್ನ ಇವೆಲ್ಲನೂ ನಾವು ತೆಗೆದುಕೊಂಡು ನೋಡಿದಾಗ ಲಿಂಗಾಯತರ ಪಾಪ್ಯುಲೇಷನು ಇನ್ನೂ ಕನಿಷ್ಠ ಒಂದು 25, 35, 40 ಲಕ್ಷ ಆಗ್ತದೆ. ಸೊ ಹೀಗಾಗಿ 1 ಕೋಟಿಗಿಂತ ಜಾಸ್ತಿ ಆಗ್ತದೆ ಒಂದು ಸದಂತ. ಇವ್ರನ್ನ ಯಾವ ರೀತಿ ನಾವು ಈಗೇನು 3Bಗೆ ತಂದಿದ್ದಾರಲ್ಲ ಅಲ್ಲಿ ತರಬೇಕಾ, ಅದಕ್ಕೆ ಆ ಸಮುದಾಯಗಳು ಒಪ್ತಾರ ಇಲ್ಲ ಗೊತ್ತಿಲ್ಲ, ಯಾಕಂದ್ರೆ 2Aದಲ್ಲಿದ್ದಾರೆ. ಸೊ ಅಥವಾ ಅಲ್ಲಿನೇ 2Aದಲ್ಲಿ ಅವ್ರನ್ನ ಇಟ್ಟು ಅವ್ರನ್ನ ಇವ್ರು ಲಿಂಗಾಯತ ಉಪಪಂಗಡಕ್ಕೆ ಹೋಗಿ ಕೌಂಟ್ ಮಾಡಿ ಇದು ಮಾಡಬೇಕಾ, ಇದೆಲ್ಲನೂ ಕೂಡ ಇದೆ. ಫಸ್ಟ್ ಸರಳವೂ ಕೂಡ ಇಲ್ಲ, ಯಾಕಂದ್ರೆ ಆ ಸಮುದಾಯಗಳು ಒಪ್ಪಬೇಕಲ್ಲ ಏನ್ರಿ.
ಕರೆಕ್ಟ್ ಸರ್.
ಸೊ ಹೀಗೆ ಅದನ್ನು ನಾವು ಅಲ್ಲಿನೂ ಕೂಡ ನಾವು ಕ್ಯಾಬಿನೆಟ್ ಚರ್ಚೆ ಮಾಡ್ತೀವಿ. ಮತ್ತು ಬೆಂಗಳೂರಿಂದ ಇವತ್ತು ಬೆಳಗ್ಗೆ ಕಾಪಿ ಬಂದದೀಗ ಈಗ ಬೆಳಗ್ಗೆ ಕಾಪಿ ಬಂದದ, ನಾನು ಅದನ್ನು ತೆಗೆದು ನೋಡಿಲ್ಲ, ಯಾಕಂದ್ರೆ ನೋಡಿದಿರಲ್ಲ ಜನ ಎಲ್ಲ ರಾತ್ರಿ ನಾನು ಬೆಳಗಾವಿನಿಂದ ಬರೋದ್ರಾಗ ರಾತ್ರಿ 2:30 ಗಂಟೆ ಆಯಿತು.
ಹ್ಞೂ ಸರ್.
ಈಗ ನಾನು ತೆಗೆದು ನೋಡಿಲ್ಲ, ತೆಗೆದು ನೋಡಿದ್ಮೇಲೆ ನಿಮ್ಗೆ ಹೇಳ್ತೇನಂತ ನಾನು.
ಅಲ್ಲ ಸರ್, ಅಂದ್ರೆ ಈಗ ಅಧ್ಯಯನ ಮಾಡಿ ಮತ್ತೆ ಅದ್ರ ಬಗ್ಗೆ ಚರ್ಚೆಯನ್ನು ಮಾಡಿ ಹಿಂಗೆ
ಹೌದು, ಅಧ್ಯಯನ ಮಾಡಿ ಮತ್ತು ನಾವೆಲ್ಲ ಅದನ್ನು ಅರ್ಥ ಮಾಡ್ಕೋಬೇಕಲ್ಲ, ಅರ್ಥ ಮಾಡಿಕೊಂಡು 17ನೇ ತಾರೀಕಿಗೆ ಸಭೆ ಅದ, ಸಂಪುಟ ಸಭೆ, ವಿಶೇಷ ಸಂಪುಟ ಸಭೆ, ಅದು ಒಂದೇ ಚರ್ಚೆ ಆಗ್ತದೆ. ಅವಾಗ ನಮ್ಮ ಅಭಿಪ್ರಾಯಗಳನ್ನ ಹೇಳ್ತೀವಿ.
ಸರ್, ಸ್ವಾಮೀಜಿಗಳ ಸರ್ ಮರು ಸಮೀಕ್ಷೆ ಆಗ್ಬೇಕಂತ ಹೇಳಿದ್ರು.
ಸರ್, ನಿಮ್ಮ
ಎಲ್ಲೋ ಕೂತು ಮಾಡಿದ್ರು
ಯಾರು
ಅನೇಕ ಜನರಿಗೆ
ಸ್ವಾಮೀಜಿಗಳು, ಅನೇಕ ಸ್ವಾಮೀಜಿಗಳು.
ಅವ್ರವ್ರ ಅಭಿಪ್ರಾಯಗಳನ್ನ ಹೇಳಿದಾರ, ನೋಡ್ಲಾರ್ದೆ ಹೇಳೋದು ಬೇರೆ, ನೋಡಿ ಹೇಳೋದು ಬೇರೆ. ಈಗ ಕಾಪಿ ನಮ್ಗೆ ಕೊಟ್ಟಿದಾರ, ಅದನ್ನು ನೋಡ್ತೀವಿ, ನೋಡಿ ಮತ್ತೆ ನಮ್ದು ಏನೇನು ಡೌಟ್ಸ್ ಇದಾವೆ ಅಲ್ಲೆಲ್ಲ ಕ್ಲಾರಿಫೈ ಮಾಡ್ಕೋತೀವಿ, ಚರ್ಚೆ ಮಾಡ್ತೀವಿ ಕ್ಯಾಬಿನೆಟ್ನಲ್ಲಿ. ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿ ಮುಂದೆ ಅಂತಿಮ ನಿರ್ಧಾರ ಮಾಡ್ತೀವಿ.
ಸರ್, ಈಗ ಚರ್ಚೆ ಮಾಡಿ ಇನ್ನು ಅಧ್ಯಯನ ಮಾಡಿ 7ನೇ ತಾರೀಕಿಗೆ ಇಟ್ಕೊಂಡಿದ್ದಾರೆ ಕಾಂಗ್ರೆಸ್ ಸರ್ಕಾರ.
ಯಾವ ಮುಖ ಇಟ್ಕೊಂಡು ಮಾಡ್ತಾರೆ, ಹೋಗಿ ಕನ್ನಡ ಮುಖ ನೋಡ್ಕೊ ಅಂತ ಹೇಳ್ರಿ.
ಹಾಂ, ಕೆಳಮ
BJP ಅವ್ರಿಗೆ ಹೋಗಿ ಕನ್ನಡದಲ್ಲಿ ಮುಖ ನೋಡ್ಕೊ ಅಂತ ಹೇಳ್ರಿ, ಎಲ್ಲಾರು ಮೋದಿ ಮುಖ ನೋಡಿ ಮೋದಿಗೆ ನಮಸ್ಕಾರ ಮಾಡ್ರಿ ಅಂತ ಹೇಳ್ರಿ ಅವ್ರಿಗೆ. 50 ರೂಪಾಯಿ ಸಿಲಿಂಡರ್ ರೇಟ್ ಜಾಸ್ತಿ ಆಗ್ಯದ, ಡೀಸೆಲ್ ರೇಟು ಪೆಟ್ರೋಲ್ ರೇಟ್ ಅವ್ರು ಜಾಸ್ತಿ ಮಾಡಿದಾರೆ.
ಮತ್ತು ಪೆಟ್ರೋಲ್ ಇಲ್ಲಿ ಸುಂಕ ಜಾಸ್ತಿ ಮಾಡೋದಂತ.
ಅಲ್ಲಿ ಅದನ್ನ ಬಿಡಪ್ಪ, 50 ರೂಪಾಯಿ ಡೀಸೆಲ್ ಇದು ಸಿಲಿಂಡರ್ ರೇಟ್ ಜಾಸ್ತಿ ಮಾಡಿದಾರಲ್ಲ, 400 ಇದ್ದಿದ್ದು 1200 ಆಯಿತು.
ಅಣ್ಣ, ಒಂಚೂರು ಬರಂಗಿಲ್ಲ.
ಈಗ ಮತ್ತೆ 50 ರೂಪಾಯಿ ಜಾಸ್ತಿ, ಮತ್ತೆ ಪೆಟ್ರೋಲ್ ಡೀಸೆಲ್ ರೇಟ್. ಅದನ್ನ ಕೇಳ್ರಿ. ಅದಕ್ಕೆ BJP ಅವ್ರಿಗೆ ಅವರು ಹೋರಾಟ ಮಾಡೋದು ಕರೆಕ್ಟ್ ಅದ. ಅವ್ರಿಗೆ ಹೋರಾಟ ಕಾಂಗ್ರೆಸ್ ವಿರುದ್ಧ ಬೇಡ, ಕೇಂದ್ರ ಸರ್ಕಾರ ನರೇಂದ್ರ ಮೋದಿ ವಿರುದ್ಧ ಹೋರಾಟ ಮಾಡ್ರಿ ಅಂತೇಳಿ ನಾನು ಸಲಹೆ ಕೊಡ್ತೀನಿ ಅವ್ರು.
ಸರ್, ಈಗ sir Sir ಒಂದು ಸರ್, ಬಿಜಾಪುರದಾಗ ಏನಾಯ್ತು ಸರ್, ಯತ್ನಾಳ್ ವಿರುದ್ಧ ಒಂದು ಆಡಿಯೋ ಬಂದಿದ ತಕ್ಷಣ ಒಂದು ಆತಂಕ.
Yes sir, yes sir, thank you.